ಆಯ್ತು, ಹೆಂಗಾಗೈತೆ ಹೇಳು.
ಸೆಟಲ್ಮೆಂಟ್ ಮಾಡ್ಕೋತೀವಿ ಅಮ್ಮ, ನೀವು ಹೋಗಿ ಬನ್ನಿ ಹೋಗೋಣ.
ಚಲೋ ಆಗೈತೆ.
ಸೆಟಲ್ಮೆಂಟ್? ನನಗನ್ಸುತ್ತೆ ಈ ಮ್ಯಾಟರ್ನ ನೀನು ಇಲ್ಲೇ ಸೆಟಲ್ ಮಾಡಬೇಕು ಅಂತ ಅನ್ಕೊಂಡಿದ್ಯಾ.
Friends, welcome to Deepa kitchen. ಇವತ್ತು ಮಕ್ಕಳಿಗೆ ಭಾಳ ಇಷ್ಟ ಆಗಿರುವಂಥ ಬ್ರೆಡ್ ಕಟೋರಿ ಪಿಜ್ಜಾ ಮಾಡೋದಂತ್ರಿ. ಇದು ಮಾಡೋದಂತೂ ಭಾಳ ಈಸಿ ಐತ್ರಿ ಮತ್ತು ನೋಡೋಕ್ಕೂ ಅಟ್ಟೆ ಅಟ್ರಾಕ್ಟಿವ್ ಐತ್ರಿ. ಇದು ಮಕ್ಕಳಿಗಂತೂ ಭಾಳ ಇಷ್ಟ ಆಗತ್ತೆ. ಅದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದ್ಲು ಇಲ್ಲೆಲ್ಲ ತಯಾರಿ ಮಾಡ್ಕೊಂಡೇನ್ರಿ. ಇಲ್ಲೊಂದು ಐದು ಬ್ರೆಡ್ ಪೀಸಸ್ ತೊಗೊಂಡೇನ್ರಿ. ಇದು ಒಂದು ಸಣ್ಣ ಬಟ್ಲ ತೊಗೊಂಡು ಈ ಥರ ಮಾಡ್ಕೋಬೇಕು ನೋಡ್ರಿ. ಅಂದ್ರೆ ರೌಂಡ್ ಶೇಪ್ ಮಾಡ್ಕೋಬೇಕ್ರಿ. ಅದೇ ರೀತಿ ನಾ ಎಲ್ಲ ಬ್ರೆಡ್ ಇದೇ ಥರ ಶೇಪ್ ತೊಗೊಂಡು ಮಾಡಿಟ್ಕೊಂಡೇನಿ ನೋಡ್ರಿ. ನೋಡ್ರಿ, ಎಷ್ಟು ಸಿಂಪಲ್ ಐತ್ರಿ. ಈ ಕಡೆ ಗ್ಯಾಸ್ ಮೇಲೆ ನಾವು ಪಡ್ಡಿನ ಮಣಿ ಇಡುಮಂತ್ರಿ. ಪಡ್ಡಿನ ಮಣಿಗೆ ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸವರ್ಕೋಬೇಕ್ರಿ ನೀಟಾಗಿ. ಜಾಸ್ತಿ ಏನು ಎಣ್ಣೆ ಬೇಕಾಗಿಲ್ರಿ, ಸ್ವಲ್ಪ ಇದ್ರೆ ಸಾಕ್ರಿ. ಈಗ ಅದು ಬ್ರೆಡ್ ಪೀಸಸ್ ಏನು ಮಾಡೇವಲ್ರಿ ಸರ್ಕಲ್ದಾಗ, ಅದನ್ನು ಈ ಥರ ಪ್ರೆಸ್ ಮಾಡ್ಬೇಕ್ರಿ. ಜಸ್ಟ್ ಕೈಲಿ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು ನೋಡ್ರಿ, ಸೇಪ್ ಬಂದುಬಿಡ್ತೈತ್ರಿ. ಅದೇ ರೀತಿ ನಿಮ್ಗೆ ಇನ್ನೊಂದು ಕೂಡ ತೋರಿಸ್ತೀನಿ ನೋಡ್ರಿ. ಆ ಥರ ಇಟ್ಟು ಲಟ್ಟಣಿಗೆಲೆ ಜಲ್ ಜಸ್ಟ್ ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ನೋಡ್ರಿ, ಯಾವ ಥರ ಬಟ್ಟಲ್ ಥರ ಸೇಪ್ ಬರ್ತೈತ್ರಿ. ಇದಕ್ಕೆ ಮಾಡೋದು ಭಾಳ ಈಸಿ ರೀ. ಒಂದು ಹತ್ತು ನಿಮಿಷ ಒಳಗೆ ರೆಡಿ ಆಗ್ತೈತೆ ನೋಡ್ರಿ. ಈಗ ಇದೆಲ್ಲ ಥರ ಮಾಡಿಟ್ಕೊಂಡೇನಲ್ರಿ. ಈಗ ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ, ಟಮಾಟಿ ಹಾಕ್ಕೊಳ್ಳೋಮಂತ್ರಿ. ಅದೇ ರೀತಿ ಸ್ವಲ್ಪ ಕ್ಯಾಪ್ಸಿಕಮ್ನು ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕ್ರಿ. ಆಮೇಲೆ ಈಗ ಇದು ಮೊಜರೆಲ್ಲ ಚೀಸ್ ಹಾಕ್ಕೊಳತ್ತೀನಿ ರೀ. ಚೀಸ್ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೋಬೋದು ರೀ. ಜಾಸ್ತಿ ಹಾಕೋದ್ರಿಂದ ಮಸ್ತ್ ಹತ್ತತ್ರಿ ತಿನ್ನಕ್ಕೆ. ಈಗ ಎಲ್ಲ ಆಗೈತ್ರಿ. ಒಂದು ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಲಿಡ್ ಕ್ಲೋಸ್ ಮಾಡಿ ಇಡ್ಬೇಕು ನೋಡ್ರಿ. ಈಗ ನೋಡ್ರಿ, ಎಷ್ಟು ಮಸ್ತಾಗಿ ಚೀಸ್ ಕೂಡ ಮೆಲ್ಟ್ ಆಗೈತ್ರಿ. ಸೂಪರ್ ಆಗಿರುವಂಥ ಕ ಬ್ರೆಡ್ ಕಟೋರಿ ಪಿಜ್ಜಾ ರೆಡಿ ಆಗೈತೆ ನೋಡ್ರಿ. ಮಕ್ಕಳಿಗೆ ಈ ಥರ ಸಾಯಂಕಾಲ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಮತ್ತು ಮಾಡೋದು ಕೂಡ ಅಷ್ಟೇ ಈಸಿ ಐತ್ರಿ. ಒಂದು ಸರ್ತಿ ಈ ರೆಸಿಪಿನ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನಮ್ಮ ಮಕ್ಕಳಂತೂ ಕಾಯತ್ತಾರ್ರಿ ತಿನ್ನಕ್ಕೆ, ಅವ್ರಿಗೆ ಕೊಡಂಬರ್ರಿ. ಮಾಡೋದು ಭಾಳ ಈಸಿ ಐತ್ರಿ. ಈಗ ಸ್ಟಾರ್ಟರ್ ರೂಪದಾಗ ಇದೇ ಥರ ಕೊಡತ್ತಾರ ನೋಡ್ರಿ. ಈ ಥರ ನೀವು ಮಾಡಿಕೊಟ್ರೆ ಅಂದ್ರೆ ಪಿಜ್ಜಾನೇ ಬೇಡ ಅಂತಾರೆ ನೋಡ್ರಿ.
ಆಯ್ತು, ಹೆಂಗಾಗೈತೆ ಹೇಳು.
ಅಷ್ಟು ಮಸ್ತ್ ಇರ್ತೈತ್ರಿ ತಿನ್ನ. ಒಂದು ಸರ್ತಿ ಟ್ರೈ ಮಾಡಿರಿ ನನಗೋಸ್ಕರ. ಬರೀ ಒಂದು ಹತ್ತು ನಿಮಿಷ ಒಳಗೆ ಇದು ರೆಡಿ ಆಗ್ತೈತೆ ನೋಡ್ರಿ.
ಚಲೋ ಆಗೈತೆ.
ನೀನು ಇಲ್ಲೇ ಸೆಟಲ್ ಮಾಡಬೇಕು ಅಂತ ಅನ್ಕೊಂಡಿದ್ಯಾ.